ನಮಸ್ತೆ ಸಮಸ್ತ ಜನತೆಗೆ ಸ್ನೇಹಿತರೆ, ಎಂ ತ್ರೀ ಚಾನೆಲ್ಗೆ ಸ್ವಾಗತ. ಕೆಲವು ಪ್ರಾಣಿಗಳ ಕಣ್ಣಲ್ಲಿ ಕರುಣೆ, ಮುಖದಲ್ಲಿ ನುಲಿಮೆಯಿಂದ ನೋಡೋಕೆ ಅಮಾಯಕವಾಗಿ ಕಾಣಿಸ್ಕೊಳ್ತವೆ. ಈ ಪ್ರಾಣಿಗಳು ನೋಡೋಕೆ ದುರ್ಬಲವಾಗಿರ್ತವೆ, ಆದರೆ ಅವುಗಳಿಗೆ ಅಪಾಯ ಸಂಭವಿಸಿದಾಗ ಉಗ್ರ ರೂಪವನ್ನು ಪ್ರದರ್ಶಿಸುತ್ತವೆ. ಪ್ರಪಂಚದ ಟಾಪ್ ಟೆನ್ ಮುದ್ದಾದ ಜೀವಿಗಳು ಇಲ್ಲಿವೆ. ಸ್ಲೋ ಲೋರಿಸ್. ಈ ಪ್ರಾಣಿಯು ದೊಡ್ಡ ಕಣ್ಣುಗಳಿಂದ ಮತ್ತು ಸೌಮ್ಯವಾದ ವರ್ತನೆಯಿಂದ ಮುದ್ದಾಗಿ ಕಾಣಿಸಿಕೊಳ್ಳುತ್ತೆ. ಈ ಪ್ರಾಣಿಗಳು ಹೆಚ್ಚಾಗಿ ಆಗ್ನೇಯ ಏಷ್ಯಾದಲ್ಲಿ ಕಂಡುಬರುತ್ತವೆ. ಇವುಗಳ ಮೊಣಕೈಯೊಳಗಿನ ಗ್ರಂಥಿಯಿಂದ ವಿಷವನ್ನು ಸ್ರವಿಸುತ್ತೆ. ಈ ವಿಷವು ಅದರ ಹಲ್ಲುಗಳಿಗೆ ಅನ್ವಯಿಸುತ್ತೆ. ಇದರ ಕಚ್ಚುವಿಕೆಯಿಂದ ಮನುಷ್ಯರಲ್ಲಿ ತೀವ್ರವಾದ ಅಲರ್ಜಿಯ ಪರಿಣಾಮವನ್ನು ಉಂಟುಮಾಡುತ್ತೆ. ಈ ಪ್ರಾಣಿ ಪ್ರಮುಖವಾಗಿ ತಮ್ಮ ಪ್ರಕಾಶಮಾನವಾದಂಥ ಕಣ್ಣುಗಳು ಮತ್ತು ಪೊದೆಯದಂತಹ ಆಕರ್ಷಕ ಬಾಲವನ್ನು ಹೊಂದಿರುತ್ತೆ. ಸ್ನೇಹಿತರೆ, ಅಂದ ಚಂದ ಇರೋ ಕಡೆ ಅಪಾಯ ಅಡಗಿರುತ್ತೆ ಅನ್ನೋ ಮಾತು ಸತ್ಯ. ಈ ಪ್ರಾಣಿಗಳು ಭಯಂಕರವಾದ ರೇಬಿಸ್ ರೋಗವನ್ನು ಹರಡುವ ಪ್ರಾಣಿಗಳಾಗಿವೆ. ಆದ್ದರಿಂದ ಇವುಗಳನ್ನು ಕೀಳಾಗಿ ನೋಡಬಾರ್ದು. ಹಿಮಕರಡಿ. ಈ ಪ್ರಾಣಿಗಳು ಆರ್ಕಟಿಕ್ ಖಂಡದಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ತವೆ. ಹಿಮಕರಡಿಗಳು ನೋಡೋಕೆ ಲವಲವಿಕೆಯಿಂದ ಕಾಣಿಸಿಕೊಂಡರೂ ಇವುಗಳು ಪರಭಕ್ಷಕಗಳಿಂದ ಮತ್ತು ತಮ್ಮ ಮರಿಗಳನ್ನು ರಕ್ಷಿಸುವಾಗ ಬೆದರಿಕೆಯನ್ನು ಅನುಭವಿಸಿದರೆ ಇದು ಭೀಕರವಾಗಿ ಆಕ್ರಮಣ ಮಾಡ್ತವೆ. ಆಸ್ಟ್ರೇಲಿಯಾದ ಕಾಡುನಾಯಿಯಾದ ಡಿಂಗುಗಳು
ಸ್ನೇಹ ಅಂತ ಒಳಗೊಳಗೆ ಸ್ಕೀಮು ಹಾಕ್ತಾರೋ, ಒಂದೇ ತಟ್ಟೆಲ್ ಅನ್ನ ತಿಂದು ಮೂರ್ತ ಇಡ್ತಾರೋ.
ಅನ್ನೋ ಕ್ಯಾಟಗಿರಿಗೆ ಸೇರಿವೆ. ಪರಭಕ್ಷಕ ಪ್ರಾಣಿಗಳು ಇವುಗಳ ಮೇಲೆ ದಾಳಿ ಮಾಡಿದಾಗ ಅಥವಾ ಇವುಗಳ ಪ್ರದೇಶವನ್ನು ರಕ್ಷಿಸಲು ವಿಶೇಷವಾಗಿರುವ ಇವುಗಳ ಕೋರೆ ಹಲ್ಲುಗಳಿಂದ ದಾಳಿ ಮಾಡ್ತವೆ. ಚಿರತೆ ಸೀಲ್. ಈ ಪ್ರಾಣಿಗಳು ನೋಡೋಕೆ ಚಿರತೆ ಮುಖ ಮತ್ತು ಮಚ್ಚೆಗಳಿಂದ ಹೆಸರುವಾಸಿಯಾಗಿದೆ. ಇವುಗಳು ಅಂಟಾರ್ಕಟಿಕ ಖಂಡದಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ತವೆ. ಮೀನುಗಳನ್ನು ಇವು ಹೆಚ್ಚಾಗಿ ಆಹಾರ ಸೇವನೆ ಮಾಡ್ತವೆ. ಈ ಪ್ರಾಣಿಗಳ ಕಣ್ಣಿಗೆ ಯಾವುದೇ ಪ್ರಾಣಿಗಳು ಕಾಣಿಸಿಕೊಂಡರೂ ಮಾರಣಾಂತಿಕವಾಗಿ ಆಕ್ರಮಣ ಮಾಡ್ತವೆ. ಪ್ಲಾಟಿಪಸ್. ಈ ಪ್ರಾಣಿಯು ತನ್ನ ತಮಾಷೆಯ ವರ್ತನೆಯಿಂದ ಚುರುಕಾದ ಪ್ರಾಣಿಯಂತೆ ಕಾಣಿಸಿಕೊಳ್ಳುತ್ತೆ. ಇವುಗಳಲ್ಲಿ ಗಂಡು ಪ್ಲಾಟಿಪಸ್ಗಳ ಹಿಂಗಾಲುಗಳ ಮೇಲೆ ಸ್ಪರ್ಸ್ಗಳನ್ನು ಹೊಂದಿದೆ. ಈ ಸ್ಪರ್ಸ್ಗಳ ವಿಷದ ದಾಳಿಯಿಂದ ಮನುಷ್ಯನನ್ನು ಅಸಮರ್ಥನಾಗಿಸಬಲ್ಲವು. ರಕೂನ್. ರಕೂನ್ ಪ್ರಾಣಿಗಳು ನೋಡೋಕೆ ಡಕಾಯಿತರಂಥ ಮುಖವನ್ನು ಹೋಲಿರ್ತವೆ. ಇವು ಹೆಚ್ಚಾಗಿ ಉತ್ತರ ಅಮೆರಿಕಾದಲ್ಲಿ ಕಾಣಿಸಿಕೊಳ್ತವೆ. ಇವುಗಳ ಕಚ್ಚುವಿಕೆಯಿಂದ ಮಾರಣಾಂತಿಕ ರೇಬಿಸ್ ರೋಗವನ್ನು ಹರಡ್ತವೆ. ಈ ಪ್ರಾಣಿಗಳ ಗುಂಪಿಗೆ ಅಥವಾ ಇವುಗಳ ಮರಿಗಳಿಗೆ ಅಪಾಯ ಸಂಭವಿಸಿದರೆ ಭಯಂಕರವಾಗಿ ಆಕ್ರಮಣ ಮಾಡ್ತವೆ. ಆನೆ. ಆನೆಗಳು ಭೂಮಿಯ ಮೇಲಿನ ದೈತ್ಯ ಪ್ರಾಣಿಗಳಾಗಿವೆ. ಈ ಪ್ರಾಣಿಗಳ ಬಿಹೇವಿಯರ್ ನೋಡೋಕೆ ನೆಗ್ಲಿಜೆನ್ಸಿಯಿಂದ ಕೂಡಿರುತ್ತೆ. ಇವುಗಳ ಗುಂಪಿಗೆ ತೊಂದರೆ ಏನಾದರೂ ಆದರೆ ಆಕ್ರಮಣಕಾರಿಯಾಗಿ ದಾಳಿ ಮಾಡ್ತವೆ. ಟಾಸ್ಮೇನಿಯಸ್ ಡೆವಿಲ್. ಈ ಪ್ರಾಣಿಗಳು ನೋಡೋಕೆ ಯಜ್ಞದಂತೆ ಕಾಣಿಸಿದರೂ ಇದು ಅತ್ಯಂತ ಶಕ್ತಿಶಾಲಿಯಾದ ಕಡಿತವನ್ನು ಉಂಟು ಮಾಡುತ್ತೆ. ಅದೆಷ್ಟು ಕಡಿತ ಅಂದರೆ ಪರಭಕ್ಷಕ ಪ್ರಾಣಿಗಳ ಕಡಿತಕ್ಕೆ ಸರಿಸಮಾನವಾಗಿರುತ್ತೆ. ಈ ಪ್ರಾಣಿಗಳು ಆಹಾರವನ್ನು ಸಂಪಾದನೆ ಮಾಡುವಾಗ ಅಥವಾ ಇವುಗಳ ಪ್ರದೇಶಕ್ಕೆ ಅಪಾಯ ಬಂದಾಗ ತಮ್ಮ ಕಡಿತಗಳಿಂದ ದಾಳಿ ಮಾಡ್ತವೆ. ಹಂಸಗಳು. ಹಂಸಗಳು ಜಲಪಕ್ಷಿಗಳ ಜಾತಿಗೆ ಸೇರಿವೆ. ಇವುಗಳ ವರ್ತನೆ ನೋಡೋಕೆ ಸುಂದರವಾಗಿ ಮತ್ತು ಸೊಗಸಾಗಿರುತ್ತೆ. ಶಾಂತ ಸ್ವರೂಪಗಳಾದಂತೆ ಕಾಣಿಸಿಕೊಳ್ಳುವ ಈ ಪಕ್ಷಿಗಳು ತಮ್ಮ ಸಂತಾನ ಸಮಯದಲ್ಲಿ ಅಪಾಯ ಉಂಟಾದರೆ ಗಂಡು ಪಕ್ಷಿಗಳು ಭಯಂಕರವಾಗಿ ಆಕ್ರಮಣ ದಾಳಿ ಮಾಡ್ತವೆ. ಈ ಪಕ್ಷಿಗಳು ವಿಶ್ವದ ಅತ್ಯಂತ ಅಪಾಯಕಾರಿ ಪಕ್ಷಿಗಳಲ್ಲಿ ಒಂದಾಗಿವೆ. ಸ್ನೇಹಿತರೆ, ಇನ್ನಷ್ಟು ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಹೊಡಿರಿ, ಕಾಮೆಂಟ್ ಹಾಕ್ರಿ, ಶೇರ್ ಮಾಡಿರಿ.